ನಮಸ್ಕಾರ ಸ್ನೇಹಿತರೆ, ಅಪ್ಪ ಅಮ್ಮನ ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣ ತಮ್ಮ, ಅಕ್ಕ ತಂಗಿ ಇಂತಹ ಕೆಟ್ಟ ಸಂಬಂಧಿಕರಲ್ಲಿ ಇರುವಂಥ ಸ್ವಾರ್ಥ ನಮ್ಮನ್ನು ದ್ವೇಷಿಸುವ ಶತ್ರುಗಳಲ್ಲೂ ಇರುವುದಿಲ್ಲ. ಇಂತಹ ವ್ಯಕ್ತಿಗಳನ್ನು ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾವ ಅನ್ನುವುದಕ್ಕೂ ಅಸಹ್ಯವಾಗುತ್ತದೆ. ಏಕೆಂದರೆ ದೂರದ ಸ್ನೇಹ ಸಂಬಂಧಿಕರಲ್ಲಿ ಯಾರಾದರೂ ಗೃಹ ಪ್ರವೇಶ, ನಾಮಕರಣ, ಮದುವೆ, ಹಬ್ಬ ಹರಿದಿನ ಮತ್ತು ಇತ್ಯಾದಿ ಕಾರ್ಯಗಳನ್ನು ಮಾಡಿದಾಗ ನಗು ನಗುತ್ತಾ ಸಂತೋಷದಿಂದ ಆ ವ್ಯಕ್ತಿಗಳ ಮನೆಗೆ ಹೋಗಿ ಸಂಭ್ರಮಿಸುತ್ತಾರೆ, ಒಳ್ಳೆಯದಾಗಲಿ ಎಂದು ಹಾರೈಸಿ ಬರುತ್ತಾರೆ. ಆದರೆ ಸಹೋದರ ಮತ್ತು ಸಹೋದರಿಯರ ಹೆಣ್ಣು ಮಕ್ಕಳನ್ನು ದೂರದ ಊರಿಗೆ ಮದುವೆ ಮಾಡಿದಾಗ ನಮ್ಮ ಸಂಬಂಧಿಕರನ್ನು ಕರೆಯಬೇಕೆಂದು ಹೆಣ್ಣು ಮಕ್ಕಳಿಗೆ ಆಸೆಯಾಗುತ್ತದೆ. ಆದರೆ ಸ್ವಂತ ರಕ್ತ ಸಂಬಂಧಿಗಳಾದ ನಾವು ಏನಾದರೂ ಕಾರ್ಯವನ್ನು ಮಾಡಿದಾಗ ಹೊಟ್ಟೆ ಉರಿ ಪಡ್ತಾರೆ. ಏಕೆಂದರೆ ನಾವೇನಾದರೂ ಮನೆಯಲ್ಲಿ ಕಾರ್ಯ ಇದೆ ಎಂದು ಕರೆಯಲು ಹೋದರೆ ಬರ್ತೀನಿ ಎಂದು ಸುಳ್ಳು ಹೇಳ್ತಾರೆ. ಕಾರ್ಯದ ದಿನ ಬರುವುದೇ ಇಲ್ಲ. ಮುಂದೊಂದು ದಿನ ನಾವು ಕಾರ್ಯಕ್ಕೆ ಯಾಕೆ ಬರಲಿಲ್ಲ ಎಂದು ಕೇಳಿದ್ರೆ ಕೆಲಸ ಇತ್ತು, ಹುಷಾರಿರಲಿಲ್ಲ, ಹೊರಗಡೆ ಹೋಗಿದ್ವಿ ಎಂದು ಸುಳ್ಳು ಹೇಳ್ತಾರೆ. ಬೇರೆಯವರು ಕಾರ್ಯವನ್ನು ಮಾಡಿದಾಗ ಸಾಯುವ ಹಂತದಲ್ಲಿದ್ದರೂ ಹೋಗ್ತಾರೆ, ಹಾರೈಸಿ ಬರ್ತಾರೆ. ಆದರೆ ಇಂತಹ ರಕ್ತ ಸಂಬಂಧಿಕರು ನಮ್ಮ ಮನೆಗೆ ಯಾವುದೇ ಕಾರ್ಯಕ್ಕೆ ಬರದೇ ಇದ್ದರೂ ಆಡಿಕೊಂಡು ಮಾನ ಮರ್ಯಾದೆ ತೆಗೆಯುವುದಕ್ಕಾದರೂ ಮದುವೆ ಕಾರ್ಯಕ್ಕೆ ಬಂದೇ ಬರ್ತಾರೆ. ಇನ್ಯಾವುದೇ ಕಾರ್ಯಗಳಿಗೆ ಅಟೆಂಡ್ ಆಗಲ್ಲ. ಇಂತಹ ವ್ಯಕ್ತಿಗಳು ಮದುವೆಗೆ ಬಂದಾಗ ನಡೆದುಕೊಳ್ಳುವ ರೀತಿ ನೀತಿ ಹೇಗೆಂದರೆ, ಈ ಸಂಬಂಧಿಕರಿಗಿಂತ ನಾವೇನಾದರೂ ಅದ್ಧೂರಿಯಾಗಿ ಮದುವೆಯಾದರೆ ಹೊಟ್ಟೆ ಕಿಚ್ಚು ಪಡುತ್ತಾ ಊಟ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಎಂದು ಹೇಳ್ತಾರೆ. ಮತ್ತು ಇಂತಹ ಮದುವೆಯನ್ನು ಸಾವಿರ ಮಾಡ್ತೇವೆ ಎಂದು ವ್ಯಂಗ್ಯವಾದ ಮಾತನ್ನು ಮದುವೆಗೆ ಬಂದ ಜನಗಳ ಎದುರು ಹೇಳ್ತಾರೆ. ಮತ್ತು ಹೊಟ್ಟೆ ತುಂಬ ಊಟ ಮಾಡಿದ್ರು ಅಕ್ಕಪಕ್ಕದವರ ಹತ್ರ ಹೋಗಿ ಅದು ಒಂದು ಊಟನಾ, ಎಲ್ಲರೂ ಹೇಳ್ತಾ ಇದ್ರು ಅಡುಗೆ ಚೆನ್ನಾಗಿಲ್ಲ ಅಂತ, ಜನಗಳ ಮಾತನ್ನು ಕೇಳಿ ನಾವು ಕೂಡ ಊಟ ಮಾಡಲಿಲ್ಲ, ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ ಎಂದು ಹೇಳುವಂಥ ಕೆಟ್ಟ ಸಂಬಂಧಿಕರಿದ್ದಾರೆ. ನಾವು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಕಾರ್ಯವನ್ನು ಮಾಡುವಾಗ ಹಾರೈಸುವವರಿಗಿಂತ ಶಾಪ ಹಾಕುವವರೇ ಹೆಚ್ಚಾಗಿರ್ತಾರೆ. ಇಂತಹ ಸಂಬಂಧಿಕರನ್ನು ಕರೆಯುವುದಕ್ಕಿಂತ ಬಡವರು, ಅನಾಥರು, ಅಪರಿಚಿತ ವ್ಯಕ್ತಿಗಳನ್ನು ಮದುವೆ ಮುಂಜಿ ಹಬ್ಬ ಹರಿದಿನಕ್ಕೆ ಕರೆಯಿರಿ. ಸ್ವಂತ ಸಂಬಂಧಿಕರನ್ನು ದೂರದಲ್ಲಿಡಿ. ಆಗಲೇ ದೇವರು ನಮಗೆ ಒಳ್ಳೇದು ಮಾಡೋದು. ಮತ್ತು ನಮಗೆ ಸಂಬಂಧಿಕರೇ ಇಲ್ಲ ಎಂದು ಹೇಳಿ. ಅಂದರೆ ಬೇರೆಯವರು ಅನುಕೂಲವಾಗಿ ಬಾಳುವಾಗ ಹಾರೈಸುತ್ತಾರೆ, ಆದರೆ ಸ್ವಂತ ರಕ್ತ ಸಂಬಂಧಿಕರು ಅನುಕೂಲವಾಗಿ ಬಾಳುವಾಗ ಹಾಳಾಗಲಿ ಎಂದು ಹಾರೈಸುತ್ತಾರೆ. ಅದಕ್ಕೆ ಹೇಳುವುದು, ನಾವೆಷ್ಟು ರಕ್ತ ಸಂಬಂಧಿಗಳನ್ನು ದೂರದಲ್ಲಿ ಇಡುತ್ತೇವೋ ಅಷ್ಟೇ ಅವರಿಗೆ ಕೂಡ ನಮ್ಮ ಬೆಲೆ ಅರ್ಥವಾಗುತ್ತದೆ. ಇಲ್ಲದಿದ್ದರೆ ನಮ್ಮ ಬೆನ್ನಿಗೆ ಚೂರಿ ಹಾಕುತ್ತಾರೆ. ಇಂತಹ ಕೆಟ್ಟ ಸಂಬಂಧಿಕರನ್ನು ಯಾರ ಜೊತೆನೂ ಹೇಳಿಕೊಳ್ಳುವಾಗ ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ, ಮಾವ ಎಂದು ಹೇಳಬೇಡಿ. ಇಂತಹ ಕೆಟ್ಟ ಜನಗಳನ್ನು ಎಲ್ಲಿಡಬೇಕೋ ಅಲ್ಲಿಟ್ಟರೆ ಮಾತ್ರ ನಾವು ನೆಮ್ಮದಿಯಿಂದ ಇರಲು ಸಾಧ್ಯ. ಅಕ್ಕಪಕ್ಕದವರನ್ನು ಸ್ವಂತದವರಂತೆ ನೋಡುತ್ತಾರೆ. ಸ್ವಂತ ಅಣ್ಣ ತಮ್ಮಂದಿರ ಮಕ್ಕಳನ್ನು ಅಪರಿಚಿತ ವ್ಯಕ್ತಿಗಳಂತೆ ನೋಡುತ್ತಾರೆ. ಅಂದ ಮೇಲೆ ಅವರಿಗೆ ಇಲ್ಲದಿರುವ ಪ್ರೀತಿ ಆಸೆ ನಮಗ್ಯಾಕೆ? ಇಂತಹ ವ್ಯಕ್ತಿಗಳನ್ನು ನಮ್ಮ ರಕ್ತ ಸಂಬಂಧಿಕರು ಎಂದು ಹೇಳುವ ಬದಲು ಯಾರೋ ಗೊತ್ತಿಲ್ಲ ಎಂದು ಹೇಳಿ. ಆಗಲೇ ನಾವು ಎಲ್ಲರಂತೆ ಉದ್ಧಾರವಾಗಲು ಸಾಧ್ಯವಾಗುವುದು.